ಬೆಂಗಳೂರಿನಲ್ಲಿ ರಾತ್ರಿ ಗಂಟೆಗಟ್ಟಲೆ ಮಳೆ ಬಂದಿದೆ. ಈ ಭಾರಿ ಮಳೆಯಿಂದಾಗಿ ಬೃಹತ್ತಾದಂತಹ ಮರ ಧರೆಗುರುಳಿತು. ಊರ್ವಶಿ ಥಿಯೇಟರ್ ಸಮೀಪ ರಸ್ತೆಗೆ ಬಿದ್ದಿದೆ ಮರ. ರಸ್ತೆಯಲ್ಲಿ ಮರ ಬಿದ್ದಿದ್ರಿಂದ ಸವಾರರು ಪರದಾಡಿದ್ದಾರೆ. ಬೆಂಗಳೂರಿನ ಚಾಮರಾಜಪೇಟೆ ಬಳಿಯ ಊರ್ವಶಿ ಥಿಯೇಟರ್ ಸಮೀಪ ರಸ್ತೆಗೆ ಮರ ಬಿದ್ದಿದೆ. ಮರ ಬಿದ್ದಿದ್ರಿಂದಾಗಿ ಸವಾರರು ಪರದಾಡಿದ್ದಾರೆ. ಬೆಂಗಳೂರಿನಲ್ಲಿ ರಾತ್ರಿ ಗಂಟೆಗಟ್ಟಲೆ ಮಳೆಯಾಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಬೇರೆ ಬೇರೆ ಕಡೆಗಳಲ್ಲಿ ಮಳೆಯಾದಂಥ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಮರ ಧರೆಗುರುಳುವಂತಹ ಸನ್ನಿವೇಶಗಳು ಸಾಮಾನ್ಯ ಅನ್ನೋ ಹಾಗೆ ಆಗ್ಬಿಟ್ಟಿದೆ. ಆದರೆ ಅದರಿಂದಾಗಿ ಸಾಕಷ್ಟು ಅನಾಹುತಗಳಾಗ್ತಾ ಇದೆ. ನೆನೆಯಾದದ್ದು ಅಷ್ಟೇ, ಊರ್ವಶಿ ಥಿಯೇಟರ್ ಬಳಿ ರಸ್ತೆಗೆ ಬಿತ್ತು ಈ ಮರ. ಬೃಹತ್ತಾದಂತಹ ಮರ ಬಿದ್ದಿದ್ದರಿಂದ ಸವಾರರು ಪರದಾಡಿದ್ದಾರೆ. ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಗ್ರೌಂಡ್ ರಿಪೋರ್ಟ್ ನೀಡಿದ್ದಾರೆ, ನೋಡೋಣ ಬನ್ನಿ.
ಕಳೆದ ರಾತ್ರಿ ಬೆಂಗಳೂರಿನಲ್ಲಿ ಸುರಿದಂತಹ ಭಾರಿ ಮಳೆಯಿಂದಾಗಿ ಮರಗಳು ರಸ್ತೆಗುರುಳಿರ್ತಕ್ಕಂಥದ್ದು. ನಾವೀಗ ಬೆಂಗಳೂರಿನ ಲಾಲ್ಬಾಗ್ ರಸ್ತೆಯಲ್ಲಿದ್ದೇವೆ. TV9 ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ. ಅರ್ಧದಷ್ಟು ಮರ ಆವರಿಸ್ಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಧರೆಗುರುಳಿರ್ತಕ್ಕಂಥ ಮರ ಈಗಾಗಲೇ ಲಾಲ್ಬಾಗ್ ರಸ್ತೆಯಲ್ಲಿ ಕೊಂಚ ಮಟ್ಟಿಗೆ ಸ್ಲೋ ಮೂವಿಂಗ್ ಟ್ರಾಫಿಕ್ ಇರ್ತಕ್ಕಂಥದ್ದು. ನೀವೀಗಾಗಲೇ TV9 ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ. ಬೃಹದಾಕಾರದ ಮರ ಬಿದ್ದಿರ್ತಕ್ಕಂಥದ್ದು. ಅಂದರೆ ಬೆಂಗಳೂರಿನ ಲಾಲ್ಬಾಗ್ ರಸ್ತೆಯಲ್ಲಿ ರಸ್ತೆ ಬದಿ ಇರ್ತಕ್ಕಂಥ ಮರ ರಸ್ತೆಗೆ ಉರುಳು ಬಿದ್ದಿರ್ತಕ್ಕಂಥದ್ದು. ನೀವೀಗಾಗಲೇ TV9 ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ. ಎಷ್ಟರ ಮಟ್ಟಿಗೆ ಇಲ್ಲಿ ವೆಹಿಕಲ್ಗಳು ಕೂಡ ಟ್ರಾಫಿಕ್ ಇಲ್ಲಿ ಸಿಲುಕಿರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಬೃಹದಾಕಾರದ ಮರ ಕೊಂಬೆ ಸಮೇತವಾಗಿ ಬೃಹದಾಕಾರದ ಕೊಂಬೆ ಆ ಕೇಬಲ್ನ ಮೇಲೆ ಉರುಳು ಬಿದ್ದಿರ್ತಕ್ಕಂಥ ವಿದ್ಯುತ್ ಕೇಬಲ್ ಕೂಡ ಆ ಫುಟ್ಪಾತ್ ಮೇಲೆ ಯಾವ ರೀತಿಯಾಗಿ ಅಪಾಯಕಾರಿಯಾಗಿ ಬಿದ್ದಿದೆ ಅನ್ನೋದನ್ನ ಗಮನಿಸಬಹುದಾಗಿದೆ. ಈ ರಸ್ತೆ ಮೇಲೆ ಬೃಹದಾಕಾರದ ಕೊಂಬೆ ಉರುಳು ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಆ ಲಾಲ್ಬಾಗ್ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗಿರ್ತಕ್ಕಂಥದ್ದು. ಸ್ಲೋ ಮೂವಿಂಗ್ ನಲ್ಲಿ ವೆಹಿಕಲ್ಗಳು ತೆರಳುತ್ತಿರ್ತಕ್ಕಂಥ ದೃಶ್ಯಾವಳಿಗಳು ಗಮನಿಸಬಹುದಾಗಿದೆ. ಅಂದ್ರೆ ಅರ್ಧದಷ್ಟು ಈಗಾಗಲೇ ಆ ರಸ್ತೆಗೆ ಉದ್ದಕ್ಕೂ ಕೂಡ ಅರ್ಧದಷ್ಟು ರಸ್ತೆ ಭಾಗದಲ್ಲಿ ಈಗಾಗಲೇ ಮರದ ಕೊಂಬೆ ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ, ಬೃಹದಾಕಾರದ ಮರದ ಕೊಂಬೆ ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ವಾಹನಗಳ ಸಂಚಾರಕ್ಕೂ ಕೂಡ ಅಡಚಣೆ ಉಂಟಾಗಿರ್ತಕ್ಕಂಥದ್ದು. ಸ್ಲೋ ಮೂವಿಂಗ್ ಟ್ರಾಫಿಕ್ ನಿಂದಾಗಿ ವೆಹಿಕಲ್ಗಳು ನಿಂತಿರ್ತಕ್ಕಂಥ ದೃಶ್ಯಾವಳಿಗಳನ್ನ ಗಮನಿಸಬಹುದಾಗಿದೆ. ಲಾಲ್ಬಾಗ್ ರಸ್ತೆಯಲ್ಲಿ ಮರದ ಬೃಹದಾಕಾರದ ಕೊಂಬೆ ಉರುಳು ಬಿದ್ದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಂಚಾರಕ್ಕೆ ಅಡಚಣೆ ಆಗಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಉಲ್ಲಾಸ್ ಜೊತೆ ಶಿವಪ್ರಸಾದ್, TV9 Bengaluru.